ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ಗೆಲುವು ಖಚಿತ ಎಂದು bjp jds ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣ ಹೇಳಿದರು. ಕೊರಟಗೆರೆ ಪಟ್ಟಣದ ಪಾಂಚಜನ್ಯ ಭವನದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಪಂಚವೇ ಪ್ರಧಾನಿ modi ಉತ್ತಮ ಪ್ರಧಾನಿ ಎಂದು ಒಪ್ಪಿಕೊಂಡಿದೆ. ದೇಶದ 142 ಕೋಟಿ ಜನರಲ್ಲಿ ಬಹುತೇಕ ಎಲ್ಲರೂ modi ಪ್ರಧಾನಿಯಾಗಬೇಕು ಎನ್ನುತ್ತಾರೆ. ಅವರನ್ನು ಎದುರಿಸುವ ವಿರೋಧ ಪಕ್ಷಗಳಿಗೆ ಪ್ರಧಾನಿ ಯಾರನ್ನು ಮಾಡಬೇಕೆಂಬ ಗೊಂದಲದಲ್ಲಿದ್ದಾರೆ. ಈ ಕಾರಣ ಅವರಲ್ಲಿ ಗೆಲುವು ವಿಶ್ವಾಸವಿಲ್ಲ. ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ bjp ಮತ್ತು ಎನ್ಡಿಎ ಮೈತ್ರಿಕೂಟ ಅತಿ ದೊಡ್ಡ ಬಹುಮತದಲ್ಲಿ ಅಧಿಕಾರಕ್ಕೆ ಬರಲಿದೆ ಎಂದರು. ಇನ್ನು ತುಮಕೂರಿನ ಜನತೆ ಹಾಗೂ ಲೋಕಸಭಾ ಕ್ಷೇತ್ರದ 16,80,000 ಮತದಾರರು ನನ್ನನ್ನು ಸ್ಥಳೀಯ ಎಂದು ಪ್ರೀತಿ ವಿಶ್ವಾಸದಿಂದ ಕಾಣುತ್ತಿದ್ದಾರೆ ಎಂದರು.
ಅವಕ್ಕೆಲ್ಲ ಮಾತಾಡಕ್ಕೆ ಹೋದರೆ ಎಲ್ಲೆಲ್ಲ ಹೋಯ್ತವೆ. ನಮ್ಮ siddaramaiah ಸಾಹೇಬ್ರಿಗೆ ಏನಾಗಿದೆ ಪಾಪ, ಏನೇನು ಕೊಡಬಾರ್ದೆಲ್ಲ ಕೊಟ್ಬಿಟ್ಟು 15-16 ಸಾರಿ ಅವರು ಬಡ್ಜೆಟ್ ಮಂಡನೆ ಮಾಡಿ ಎಲ್ಲರ ಮೆಚ್ಚುಗೆ ಗಳಿಸಿದ್ರು. ಈ ಸಾರಿ ಅವರು ಕ್ಯಾಬಿನೆಟ್ ಬೇರೆ ಪತ್ತೆ ಆಗ್ಬಿಟ್ಟವ್ರೆ. ಹಾಗಾಗಿ ಅಂಕಿಅಂಶಗಳಿಗಿಂತ ಹೆಚ್ಚಾಗಿ ಇಚ್ಛಾಶಕ್ತಿಯ ಕೊರತೆ ಒಂದು ಕಡೆ ಆದರೆ, ಯಾರ್ದೋ ಮಾತುಗೋಸ್ಕರ ನೀವು ಈ ಥರ ಮಾಡ್ತೋದಂದರೆ ಎಷ್ಟು ಸರಿ ಹೋಯ್ತದೆ. 34 ಜನ ಮಂತ್ರಿಗಳು ಕ್ಯಾಬಿನೆಟು, ನಿಮ್ಮ ಅಧ್ಯಕ್ಷಗಳು ಎಷ್ಟು ಜನ? 85, 84, 84 ಜನಕ್ಕೂ ನೀವು ಕ್ಯಾಬಿನೆಟ್ ರ್ಯಾಂಕ್ ಕೊಡ್ತೀರಿ. ಎಲ್ಲ ಒಳ್ಳೆ ಒಂದು ಕಡೆ ಬೇರೆ ಬೇರೆ ಕಡೆ ನೀವು. ಆಮೇಲೆ ಅದ್ಯಾವುದೋ ಭಾಗ್ಯಗಳಿಗೆ ಆಫೀಸ್, ಇದು ಚೇರ್ಮನು, ಕಮಿಟಿ, ಇದೆಲ್ಲ ಯಾವ ದುಡ್ಡು ಎಲ್ಲೋ ಆ ದುಡ್ಡನ್ನೆಲ್ಲ ಪೋಲ್ ಮಾಡೋದು ನಿಲ್ಲಿಸಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ GSTಯನ್ನು ಯಾವುದೇ ಕಾರಣಕ್ಕೆ ಯಾವುದೇ ಸರ್ಕಾರ, ನಾಗರಿಕ ಸರ್ಕಾರಕ್ಕೆ ಯಾರು ಮಾಡೋಕ್ಕೆ ಬರೋದಿಲ್ಲ. ಬಟ್ ಒಂದು ಇವೆಲ್ಲ ಯೋಚನೆ ಮಾಡುವಾಗ ನನಗೆ ಬೇರೆ ಮುಖ್ಯಮಂತ್ರಿಗಳು ಮಾಡಿದಂತೂ ಬೇಜಾರಿಲ್ಲ. siddaramaiah ಒಬ್ಬ ನುರಿತ ಆರ್ಥಿಕ ಮಂತ್ರಿಗಳಾಗಿ ಕೆಲಸ ಮಾಡಿದ್ರು. 85, 86 ಜನಕ್ಕೂ ನೀವು ಕ್ಯಾಬಿನೆಟ್ ಕೊಡ್ತೀರಲ್ಲ, ಏನಿದು ಪರ್ಫಾರ್ಮೆನ್ಸು? ಅದಕ್ಕೆ ಇವತ್ತೆಲ್ಲ ಆಪಾದನೆಗಳು, ಅಪಪ್ರಚಾರಗಳು ಚುನಾವಣೆಗೆ ಗಿಮ್ಮಿಕ್ ಆಗಿದೆ. ಇದು ಕೇಂದ್ರ ಸರ್ಕಾರ ಏನು ಬಿಡುಗಡೆ ಮಾಡೋಕ್ಕೋ ಮಾಡ್ತಾ ಇದೆ.
ತಾವು ರಾಜ್ಯ ನಾಯಕರ.
28, 21 ಇನ್ಯಾರು ಕೇಳ್ತಾರಪ್ಪ? ಯಾರು ಕೊಡ್ ಒಂದು ನಿಮಿಷ ತಾಳಪ್ಪ, who is next alternative? ಆಯ್ತಪ್ಪ, ನಾವು ಎಷ್ಟು ಗೆಲ್ತೀವಿ ಅಂತ ಹೇಳ್ತೀವಿ. ಯಾರು ಅವ್ರ ನಾಯಕ ನೆಕ್ಸ್ಟ್ ಡೆಲ್ಲಿಲಿ? ಎಲ್ಲಿದ್ದೀರಿ ನೀವು? ಇದು ಬೇಕಲ್ಲಪ್ಪ. ಹೇಳ್ರಯ್ಯ, ನೀವೇನು ಹೇಳ್ರ ಯಾರಪ್ಪ? ಆಯ್ತಪ್ಪ, ನೀವು ಒಂದಷ್ಟು ಗೆದ್ಕೊಡ್ರಿ. ಯಾಕಪ್ಪ ನೀವು ಪ್ರಧಾನಿ ಮಾಡ್ತೀರಾ? ನಮ್ಮ ಹತ್ರ ಯಾರು ಇಲ್ಲ ಅಣ್ಣು. ಯಾರು ಈ ರಾಷ್ಟ್ರ ಪ್ರಧಾನಿ? ನರೇಂದ್ರ modi ಅಂತಾರೆ. ಮತ್ತೆ ಇನ್ನೇನಂತಾರೆ? ಹೋಗ್ಲಿ ಬಿಡೋಣ, ಒಂದ್ಸಾರಿ ಅವ್ರಿಗೆ ಹಾಕ್ಬಿಡೋಣ ಅಂತಾರೆ.
ಅದಕ್ಕೆ ಜನ ದಡ್ರಲ್ಲ ಸರ್. ಸರ್, ಸ್ಥಳೀಯ ಚುನಾವಣೆ ಬೇರೆ, ಪುರಸಭೆ ಚುನಾವಣೆ ಬೇರೆ, ತಾಲೂಕ್ ಪಂಚಾಯತಿ ಚುನಾವಣೆ ಬೇರೆ, MLA ಚುನಾವಣೆ ಬೇರೆ, ಜಿಲ್ಲಾ ಪಂಚಾಯತಿ ಬೇರೆ. ಇದು ಲೋಕಸಭಾ ಚುನಾವಣೆ, ದೇಶದ ಭವಿಷ್ಯದ ಚುನಾವಣೆ ಸರ್. ಅದಕ್ಕೆ ನಾವು ಎಷ್ಟು ಗೆಲ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಜನ ಹೋದ 25 ಗೆಲ್ತೀವಿ ಅಂತ ನಾವು ಕನ್ಸ್ಕೊಂಡಿದ್ವ ಸರ್? ತಾವು ಕನ್ಸ್ಕೊಂಡಿದ್ರ ಸರ್? 28 congress ಗೆದ್ದಿದ್ದೆಷ್ಟು ಸರ್?
ಒಂದು
ಸರ್ಕಾರ ಇದ್ದಿದ್ದಾರ್ದು ಸರ್?
ಕೊಯಲೇಷನ್.
ಅವ್ರದ್ದೇ ಇತ್ತು, ಅವ್ರದ್ದೇ ಸರ್ಕಾರ ಇತ್ತು ಅವಾಗ. siddaramaiah ಇದ್ರು ಮುಖ್ಯಮಂತ್ರಿಯಾದರು. ಹಾಗಾಗಿ ನಾವು ವಿನಂತಿ ಮಾಡೋದಿಷ್ಟೇನೆ, ಇದು ದೇಶ ಚುನಾವಣೆ ಸರ್. congress ಓಟ್ ಹಾಕಿರೋನು ನರೇಂದ್ರ modi ಅಂತಾರೆ, ಹೊಟ್ಟೆ ಪಕ್ಷ ರಂಗಸ್ವಾಮಿಗೆ ಹಾಕಿರೋನು ನರೇಂದ್ರ modi ಅಂತಾರೆ, ಈಗ ದಳಕ್ಕೆ ಹಾಕಿರೋನು ಈಗಾಗಲೇ ದಳದವರು ಸರ್. ದೇವೇಗೌಡರು ಯಾವ ಥರ ಅವ್ರ ಜೀವನದಲ್ಲಿ ಕಾಂಗ್ರೆಸ್ bjp ಜೊತೆ ಹೊಂದ್ಕೊಂಡಿದ್ದು ನೋಡಿದ್ರ ಸರ್ ತಾವು? public ಮಾತಾಡುವ ಅಂತ ಒಬ್ಬ ದೇವೇಗೌಡರಂತ ಒಬ್ಬ ಮುತ್ಸದ್ದಿ ನಾಯಕ, ದೇಶದ ಮಾಜಿ ಪ್ರಧಾನಿ, ಈ ದೇಶಕ್ಕೆ ನರೇಂದ್ರ modi ಅನಿವಾರ್ಯ ಅಂತ ಹೇಳಿದಾಗ ಜನ ಏನ್ ದಡ್ರ ಸರ್? ನಾವು ನೀವೇ ಸರ್, ನಮ್ಗೇನ ಚೆನ್ನಾಗಿ ಬುದ್ಧಿವಂತರವ್ರೆ. ಮೊನ್ನೆ ನಾನು ಒಂದು ಅಜ್ಜಿ ಹತ್ರ ಕೇಳಿದೆ, ಅಜ್ಜಿ ಯಾರು ಓಟ್ ಹಾಕ್ತೀಯ ಅಂತ ಹೇಳ್ತಾ ಇದ್ದೀನಿ. ನಾನಣ್ಣ ನೀವು ಯಾವ ಪಾರ್ಟಿಯವರು ಅಂದ್ಲು ನನಗೆ. ಇಲ್ಲ ತಾಯಿ, ನನ್ನ ಪಾರ್ಟಿಯವರೆಲ್ಲ ಸುಮ್ಮನೆ ಕೇಳ್ತೇವ, ನಾವು ನರೇಂದ್ರ modi ಓಟ್ ಹಾಕ್ತೀವಿ. ಇಲ್ಲ ಮಾ ಭಾಗ್ಯ ಕೊಟ್ಟವ್ರೆ, ಯಾವ ಭಾಗ್ಯ ಕೊಟ್ಟವ್ರೆ ಅದೆಲ್ಲ ಅವ್ರು ಕೊಟ್ಟಿಲ್ವ, ಗೆದ್ಬಿಟ್ಟವ್ರೆ, ಮುಖ್ಯಮಂತ್ರಿ ಆಗವ್ರೆ. ಆ ಭಾಗ್ಯಕ್ಕೂ ಇದು ಸಂಬಂಧ ಇಲ್ಲ, ಇದು ದೇಶದ್ದು, ಈ ದೇಶ ಚುನಾವಣೆ ಅನ್ನೋ ಮಾತನ್ನ 96, 97 ವರ್ಷದ ಒಬ್ಬ ಹೆಣ್ಮಕ್ಳು ಹೇಳ್ತಾರೆ. ತಾಯಿ ಅಂದ್ರೆ ಅವ್ರಿಗೆ ಎಷ್ಟು ಮಟ್ಟಿಗೆ ಈ ದೇಶದ ಬಗ್ಗೆ.